ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನೇಲಿರ್ತಕ್ಕಂತಹ ಒಂದು ಯಜಮಾನರ ಸಂಪಾದನೆ ಜಾಸ್ತಿ ಆಗ್ಬೇಕು, ನಮ್ಮ ಗಂಡನ ಆದಾಯ ಎರಡರಷ್ಟು ಜಾಸ್ತಿ ಆಗ್ಬೇಕು, ಈಗ ದುಡಿತಾರ ಸಾಕಾಗ್ತಾ ಇಲ್ಲ, ಮನೇಲಿ ತುಂಬಾ ಕಷ್ಟಗಳಿದೆ ಅಥವಾ ಇನ್ನಷ್ಟು ದುಡ್ಡು ಬೇಕು ನಮಗೆ, ನಾವು ತುಂಬಾ ಒಳ್ಳೆ ಜೀವನವನ್ನ ಮಾಡ್ಬೇಕು ಅಂತಂದಾಗ ಹೆಂಡತಿಯರು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನು ಅನ್ನೋದನ್ನ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಈಗಿನ ಕಾಲದಲ್ಲಿ ಇಬ್ರು ದುಡಿತಾ ಇರ್ತಾರೆ, ಗಂಡ ಹೆಂಡತಿ ಇಬ್ರು ದುಡಿತಾ ಇರ್ತಾರೆ. ಹಿಂದಿನ ಕಾಲದಲ್ಲಿ ಇಂದನೂ ನಾವು ನೋಡ್ಕೊಂಡ್ ಬಂದ್ರೆ ಮನೆಯಿಂದ ಒಂದು ಪುರುಷ ಆಚೆ ಹೋಗ್ಬೇಕು, ಸಂಪಾದನೆ ಮಾಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅಂತನ್ನುವಾಗ ಯಾವ ರೀತಿ ವರ್ತಿಸ್ತಾ ಇದ್ರು, ಯಾವ ರೀತಿ ಆ ಒಂದು ಸಂಬಂಧ ಇರ್ತಿತ್ತು, ಮನೆ ಎಷ್ಟು ಶಾಂತವಾಗಿರ್ತಿತ್ತು, ಅಥವಾ ಇರೋದ್ರಲ್ಲಿ ಯಾವ ರೀತಿ ಜೀವನ ಮಾಡ್ತಾ ಇದ್ರು, ಇದೆಲ್ಲವನ್ನ ನಾವು ನೋಡ್ಕೊಂಡ್ ಬಂದಿರ್ತೀವಿ. ಆದ್ರೆ ಈಗಿನ ಕಾಲದಲ್ಲಿ ಎಲ್ಲರೂ ದುಡಿತಾ ಇರ್ತಾರೆ, ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ದುಡ್ಡು ಎಷ್ಟು ಬಂದ್ರೂ ಸಾಕಾಗ್ತಾ ಇರೋದಿಲ್ಲ. ಎಲ್ಲರೂ ದುಡಿತಾರೆ ಅಂತಲ್ಲ, ಎಷ್ಟೊಂದು ಹೆಣ್ಣು ಮಕ್ಳು ಮನೆಯಲ್ಲಿ ಇರ್ತಾರೆ, ಮನೆ ವಾರ್ತೆಯನ್ನ ನೋಡ್ತಾ ಇರ್ತಾರೆ, ಅವ್ರಿಲ್ಲ ಅಂತಂದ್ರೆ ಮನೆ ನಡೆಯೋದೇ ಇಲ್ಲ. ಗೃಹಲಕ್ಷ್ಮಿ ಅಂತ ಹೇಳ್ತಾರೆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ. ಅಂದ್ರೆ ಮದುವೆ ಮಾಡ್ಕೊಂಡ ನಂತರ ಆ ಮನೆಯನ್ನ ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ಬೇಕು, ಆ ಸಂಸಾರ ಕುಟುಂಬ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಹೆಣ್ಣಿನ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಎಷ್ಟೇ ದುಡ್ಕೊಂಡು ಬಂದ್ರು ಸಹ ಮನೆಯಲ್ಲಿ ಅವ್ರು ಯಾವ ರೀತಿ ವರ್ತಿಸ್ತಾರೆ, ಯಾವ ರೀತಿ ಇರ್ತಾರೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಆದಾಯ ಅನ್ನೋದು ದುಪ್ಪಟ್ಟು ಆಗ್ಬೇಕು. ಕೆಲ್ಸ ಏನೋ ಮಾಡ್ತಾ ಇರ್ತೀವಿ, ಆ ಸಂಬಳ ಬರ್ತಕ್ಕಂಥದ್ದು ಅಥವಾ ವ್ಯಾಪಾರ ವ್ಯವಹಾರ ಆ ತರ ಮಾಡ್ತಾ ಇರ್ಬೇಕಾದ್ರೆ ಹಾಕಿರ್ತಕ್ಕಂಥ ಬಂಡವಾಳ ಇರ್ಬೋದು, ಅದು ಜಾಸ್ತಿ ವಾಪಸ್ ಬರ್ಬೇಕು ಅಂದ್ರೆ ನಮ್ಗೆ ಆದಾಯದ ರೂಪದಲ್ಲಿ ಬರ್ಬೇಕಾಗುತ್ತೆ. ಇದನ್ನ ನಾವು ಪ್ರಗತಿ ಅಂತ ಹೇಳ್ತೀವಿ, ಯಶಸ್ಸು ಅಂತ ಹೇಳ್ತೀವಿ, ಅಥವಾ ಉನ್ನತ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಅನ್ಕೊಳ್ತೀವಿ. ಇಂಥ ಸಂದರ್ಭದಲ್ಲಿ ಹೆಣ್ಣು ಹೇಗಿರ್ಬೇಕು, ಕೆಲ್ಸಕ್ಕಾದ್ರೂ ಹೋಗ್ಲಿ, ಮನೇಲಾದ್ರೂ ಇರ್ಲಿ, ಮನೆಯಿಂದ ಆಚೆ ತನ್ನ ಪತಿ ಹೊರಗಡೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು, ಯಾವ ತಪ್ಪುಗಳನ್ನ ಮಾಡ್ಬಾರ್ದು, ಏನು ಮಾಡಿದ್ರೆ ಅವರ ಆದಾಯ ಜಾಸ್ತಿ ಆಗುತ್ತೆ, ಸ್ವತಃ ತಮ್ಮ ತಮ್ಮ ಆದಾಯನೂ ಜಾಸ್ತಿ ಮಾಡ್ಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಪೂರ್ತಿಯಾಗಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈ ವಿಶೇಷವಾದ ಮಾಹಿತಿಗಳು ಕೊಟ್ಟಾಗ, ವಿಚಾರ ಕೊಟ್ಟಾಗ ನಾವೆಲ್ಲೋ ಒಂದು ತಪ್ಪು ಮಾಡ್ತಾ ಇರ್ತೀವಿ. ಆ ತಪ್ಪು ನಮ್ ಕಿವಿಗ್ ಬಿದ್ದಾಗ್ಲೇ ನಾವು ಆ ತಪ್ಪನ್ನ ತಿದ್ಕೊಳಕ್ಕಾಗುತ್ತೆ. ಜೊತೆಗೆ ಅಲ್ಲಿರ್ತಕ್ಕಂಥ ಶಕ್ತಿ ಎಂಥದ್ದು ಅಂತ ನಮ್ಗೆ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಈ ತಪ್ಪು ನಾವು ಮಾಡ್ತಾ ಇದ್ರೆ ಹೌದಲ್ವಾ ಹೀಗೆ ಅಂತ ಯೋಚನೆ ಮಾಡಕ್ಕಾದ್ರೂ ಆಗುತ್ತೆ. ಮತ್ ಏನ್ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ. ಪೂರ್ತಿ ಕೇಳಿಸ್ಕೊಂಡು ಪೂರ್ತಿ ತಿಳ್ಕೊಂಡ ನಂತರವೇ ನಾವು ಆಚರಣೆಗೆ ತರ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅರ್ಧಂಬರ್ಧ ತಿಳ್ಕೊಂಡಾಗ, ಅರ್ಧಂಬರ್ಧ ಕೇಳಿಸ್ಕೊಂಡಾಗ ನಮ್ಗೆ ಯಾವುದೂ ಸರಿಯಾಗಿ ಮಾಡಕ್ಕಾಗೋದಿಲ್ಲ, ಆ ಶಕ್ತಿನೂ ಬರೋದಿಲ್ಲ, ಅನುಗ್ರಹನೂ ಆಗೋದಿಲ್ಲ. ಯಾಕಂದ್ರೆ ಜೀವನದಲ್ಲಿ ಗುರುಬಲ, ದೈವ ಬಲ, ಯಾರಾದ್ರೂ ನಮ್ ಜೊತೆ ಒಳ್ಳೇದನ್ನ ಬಯಸೋರು, ಒಂದು ಒಳ್ಳೇದನ್ನ ಹೇಳೋರು ಇರ್ಬೇಕಾಗುತ್ತೆ. ಅಂತದ್ದು ಬಂದಾಗ ನಾವು ಗಮನವಿಟ್ಟು ಕೇಳಿಸ್ಕೊಂಡು, ನಾವು ತಪ್ಪು ಮಾಡ್ತಾ ಇದ್ರೆ ತಿದ್ದುಕೊಂಡು, ಮತ್ತೆ ಅದನ್ನ ಸರಿ ಮಾಡ್ಕೊಂಡು ನಾವು ಈಗ ಹೇಳ್ತಕ್ಕಂಥ ವಿಚಾರದಲ್ಲಿ ನಾವು ಅದನ್ನ ತೊಡಗಿಸ್ಕೊಂಡಾಗ ಆದಾಯ ದುಪ್ಪಟ್ಟು ಆಗುತ್ತೆ. ಇದು ತಾಳಪತ್ರಗಳಲ್ಲಿ ಬಂದಿರತಕ್ಕಂಥದ್ದು, ಪುರಾಣಗಳಲ್ಲಿ ಇರ್ತಕ್ಕಂಥದ್ದು, ಋಷಿಮುನಿಗಳು ಎಷ್ಟೋ ಇದರ ಬಗ್ಗೆ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಏನ್ ತಪ್ಪು ಮಾಡಬಾರ್ದು ಅನ್ನೋದಾದ್ರೆ, ಈ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ಮನೇಲಿರ್ತಕ್ಕಂಥವ್ರು ಈ ಕ್ಷೌರವನ್ನ ಮಾಡ್ತಕ್ಕಂಥದ್ದು, ಅಂದ್ರೆ ಕೂದಲನ್ನ ಕತ್ತರಿಸ್ತಕ್ಕಂಥದ್ದು, ಉಗುರುಗಳನ್ನ ಕತ್ತರಿಸ್ತಕ್ಕಂಥದ್ದು, ಮನೆ ಒಳಗಡೆನೆ ಈ ಕೆಲಸಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅಂತಹ ದಿನಗಳಲ್ಲಿ ಹಠ ಮಾಡಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅವರ ಜನ್ಮ ನಕ್ಷತ್ರಗಳಲ್ಲಿ ಮಾಡ್ತಕ್ಕಂಥದ್ದು, ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಮಾಡ್ತಕ್ಕಂಥದ್ದು, ಹಠ ಮಾಡಿ ಮಾಡ್ಕೊಳ್ತಾ ಇರ್ತಾರೆ. ಇವಾಗ್ಲೇ ನಮಗೆ ಸಮಯ ಇರೋದು ಅಂತ ಅವತ್ತೇ ಮಾಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅವ್ರುಗಳಿಗೆ. ಅದು ಅವರಲ್ಲಿರ್ತಕ್ಕಂಥ ನೆಗೆಟಿವಿಟಿ ಅಥವಾ ಆ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯತನದ ಒಂದು ಸಂಕೇತ ಅಂತ ಅನ್ಕೊಳ್ಬಹುದು. ತುಂಬಾ ಜನ ಹಠ ಮಾಡಿ ಅಂತ ದಿನಗಳಲ್ಲೇ ಮಾಡ್ತಾ ಇರ್ತಾರೆ. ಅಂಥದ್ದನ್ನ ಮಾಡಬಾರ್ದು ಅಂತ ಹೇಳ್ಬೇಕಾಗುತ್ತೆ, ತಿಳ್ಕೊಳ್ಬೇಕು ಈ ವಿಚಾರಗಳನ್ನ. ಹಾಗೆ ಮನೆಯಿಂದ ಯಾರಾದ್ರೂ ಮುಖ್ಯವಾದ ಕೆಲಸಕ್ಕೆ ಹೋದಾಗ ಅಥವಾ ಕೆಲಸದ ವಿಚಾರದಲ್ಲಿ ಆಚೆ ಹೋದಾಗ ಮನೇಲಿರ್ತಕ್ಕಂಥವ್ರು ಯಾರಾದ್ರೂ ಸರಿ, ಅದು ಪತಿ ಇರ್ಬೋದು, ಪತ್ನಿ ಇರ್ಬೋದು, ಅಥವಾ ಮನೇಲಿರ್ತಕ್ಕಂಥವ್ರು ಯಾರಾದ್ರೂ ಆಗ್ಲಿ, ಅವರು ಆಚೆ ಹೋಗಿದ ತಕ್ಷಣ ಮನೆ ಗುಡ್ಸೋದಾಗ್ಲಿ ಮನೆ ಹೊರ್ಸೋದಾಗ್ಲಿ ಮಾಡ್ಬಾರ್ದು. ಸ್ವಲ್ಪ ಸಮಯ ಅವ್ರು ಹೋದ ನಂತರ ಅದನ್ನ ನಿಲ್ಲಿಸ್ಬೇಕು, ಅದನ್ನ ಮಾಡಕ್ ಹೋಗ್ಲೇಬಾರ್ದು. ಎಷ್ಟೊಂದು ಜನ ಮನೆಯಲ್ಲಿ ಅವ್ರು ಹೋಗಿದ ತಕ್ಷಣ ಬಾಗ್ಲಾಕೊಂಡು ಕಸ ಗುಡ್ಸೋದು ಅಥವಾ ಮನೆ ಒರ್ಸೋದು ಅಥವಾ ಬಟ್ಟೆ ತೊಳೆಯೋದು ಅಂತ ಮಾಡ್ತಾ ಇರ್ತಾರೆ. ಈ ಬಟ್ಟೆ ಒಗೆಯೋದು ಅಂತದೆಲ್ಲವನ್ನು ಸಹ ಸ್ವಲ್ಪ ಸಮಯ ಮಾಡಬಾರ್ದು. ಅಂದ್ರೆ ಅವರು ಹೋದಾಗ ಏನ್ ಮಾಡ್ಬೇಕು ಅನ್ನೋದು ಮುಂದೆ ಹೇಳ್ತೀನಿ. ಈ ತಪ್ಪುಗಳನ್ನ ಮಾಡಬಾರ್ದು. ಇದರಿಂದ ತುಂಬಾ ನಷ್ಟವನ್ನ ಅನುಭವಿಸ್ತಾರೆ. ಹೋಗಿದ ತಕ್ಷಣ ಅಂದ್ರೆ ಮನೆಯಿಂದ ಆಚೆ ಹೋಗಿದ ತಕ್ಷಣ ಬಾಗ್ಲಾಕ್ಬಿಡ್ಬಾರ್ದು. ಸ್ವಲ್ಪ ಹೊತ್ತು ಅವ್ರು ಹೋಗ್ತಾ ಇರ್ತಕ್ಕಂಥ ದಾರಿ ಸುಗಮವಾಗ್ಲಿ, ಆರಾಮಾಗಿರ್ಲಿ ಅಂತ ಯೋಚನೆ ಮಾಡಿ ನಂತರ ಬಾಗ್ಲನ್ನ ಹಾಕ್ಬೇಕು. ಹೋಗಿದ ತಕ್ಷಣ ಬಾಗ್ಲ ಹಾಕ್ಬಿಡೋದು ಅಥವಾ ಹೋಗಿದ ತಕ್ಷಣ ಮನೆ ಗುಡ್ಸ್ಬಿಡೋದು ಅಥವಾ ಬಟ್ಟೆ ಒಗೆಯಕ್ ಹೋಗ್ಬಿಡೋದು, ಈ ತರದ್ ಮಾಡ್ಬಾರ್ದು. ಈಗ ಅಥವಾ ಕೆಲಸದವ್ರು ಇರ್ತಾರೆ, ವಾಷಿಂಗ್ ಮಿಷಿನ್ ಇದೆ, ಅದಕ್ಕೆ ಹಾಕಿದ್ರೆ ಪರವಾಗಿಲ್ಲ, ಅವ್ರು ಅವಾಗ್ಲೇ ಬರ್ತಾರೆ ಅನ್ನೋದಾದ್ರೆ ಅದನ್ನ ಅವ್ರವ್ರು ಸರಿ ಮಾಡ್ಕೊಳ್ಬೇಕು. ಯಾವ್ದು ನಮ್ಗೆ ಒಂದು ಒಳ್ಳೇದ್ ಆಗುತ್ತೆ ಅನ್ನೋದ್ರ ಕಡೆ ಮಾತ್ರ ಯೋಚನೆ ಮಾಡಿ. ಯಾವ್ದು ನಮ್ಗೆ ತೊಂದರೆ ಮಾಡುತ್ತೆ, ದಾರಿದ್ರ್ಯ ಬರುತ್ತೆ, ಕಷ್ಟ ಬರುತ್ತೆ, ಆದಾಯ ಕಡಿಮೆ ಆಗುತ್ತೆ ಅಂಥದ್ದನ್ನೇ ಮಾಡಿ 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 ಮತ್ತೆ ಒಳ್ಳೇದಾಗ್ಬೇಕು ಅಂದ್ರೆ ಎಲ್ಲಿಂದ ಆಗುತ್ತೆ? ಈ ತರದ್ ಏನಾದ್ರೂ ಮಾಡ್ತಾ ಇದ್ರೆ ನೋಡಿ, ಒಂದ್ಸಲ ಯೋಚನೆ ಮಾಡಿ, ಈ ತರ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಯಾವ ತರ ಸಮಸ್ಯೆ ಬರ್ತಾ ಇದೆ, ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡಿ ಅದನ್ನ ಸರಿ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಆದಾಯ ಬರೋದಕ್ಕೆ ಯಾವಾಗ್ಲೂ ಗ್ರಹಗಳು ಅಥವಾ ಇನ್ನೊಂದು ಮನುಷ್ಯರು ಕಾರಣ ಆಗೋದಿಲ್ಲ, ಅಥವಾ ನೆಗೆಟಿವಿಟಿನ ಕಾರಣ ಆಗೋದಿಲ್ಲ. ನಾವು ಮನೆಯಲ್ಲಿ ಮಾಡ್ತಕ್ಕಂಥ ಎಷ್ಟೋ ತಪ್ಪುಗಳು ನಮ್ಗೆ ಅದಕ್ಕೆ ಕಡಿವಾಣ ಆಗ್ತಾ ಇರುತ್ತೆ. ಸೊ ಈ ರೀತಿ ತಪ್ಪುಗಳು ನಡೀತಾ ಇದೆಯಾ ನೋಡ್ಕೊಳ್ಳಿ. ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ, ಹಿರಿಯರಿಗೆ ಒಂದು ಸೇವೆಯನ್ನ ಮಾಡಿ, ಒಳ್ಳೇದನ್ನು ಮಾತಾಡಿ, ಒಳ್ಳೇದನ್ನೇ ಆಗುತ್ತೆ ಅಂತ ಬಯಸಿ. ಜೊತೆಗೆ ಪ್ರತಿಯೊಬ್ಬರು ಸಹ, ಪ್ರತಿಯೊಂದು ಹೆಣ್ಣು ಸಹ ಮನೆಯಲ್ಲಿ 5 ಮುತ್ತೈದೆತನ ಅಂತ ಹೇಳ್ತೀವಲ್ಲ, ಮುತ್ತೈದೆತನ ಅಂತಂದ್ರೆ ಈ 5 ಸಂಕೇತಗಳು ಆ ಒಂದು ಹೆಣ್ಣಲ್ಲಿ ಇರ್ಲೇಬೇಕಾಗುತ್ತೆ. ಪ್ರತಿಯೊಬ್ಬರು ಸಹ ಹಣೆಯಲ್ಲಿ ಕುಂಕುಮ ಇಟ್ಕೊಳ್ತಕ್ಕಂಥದ್ದು, ಹೂವನ್ನ ಮುಡಿತಕ್ಕಂಥದ್ದು, ಬಳೆಗಳನ್ನ ಹಾಕೊಳ್ತಕ್ಕಂಥದ್ದು, ಮಾಂಗಲ್ಯ, ಕಾಲುಂಗರ ಇದನ್ನೆಲ್ಲವನ್ನು ಸಹ ಧರಿಸ್ತಿರ್ಬೇಕು. ಹೆಣ್ಣಿನ ಲಕ್ಷಣ ಅದು ಗೃಹಲಕ್ಷ್ಮಿಯ ಲಕ್ಷಣ. ಹಾಗೂ ಮನೆಯಿಂದ ಆಚೆ ಹೋಗ್ತಕ್ಕಂತಹ ಪುರುಷರು ಇರ್ಬೋದು, ಮನೆಯಿಂದ ಮಕ್ಕಳ ಆಚೆ ಹೋಗ್ತಾ ಇರ್ತಾರೆ, ಅವರೆಲ್ಲರಿಗೂ ಸಹ ಈ ಸುಮಂಗಲಿತನದ ಒಂದು ಸಂಕೇತ ಏನ್ ಕೊಡುತ್ತೆ, ಅವ್ರಿಗೊಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಮತ್ತೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರುತ್ತೆ, ಅದನ್ನೆಲ್ಲವನ್ನ ನೋಡುವಾಗ ಅದನ್ನ ಇದು ಒಂದು ಸಂಕೇತವನ್ನ ಸೂಚಿಸುತ್ತೆ. ಅಂದ್ರೆ ಒಂದು ಧೈರ್ಯ ಕೊಡುತ್ತೆ, ಒಂದು ಏನೋ ಒಂದು ಒಳ್ಳೆಯ ಭಾವ ಬರುತ್ತೆ, ದೀರ್ಘಾಯುಷ್ಯವನ್ನ ಕೊಡುತ್ತೆ. ಮತ್ತೆ ಆ ಧರಿಸ್ಕೊಂಡು ಆ ರೀತಿ ಅವ್ರ ಮುಂದೆ ಹೋದಾಗ್ಲೂ ಅಥವಾ ಆ ವ್ಯಕ್ತಿಗಳು ಆ ರೀತಿ ಇದ್ದಾಗ ಯಾವ ಭಯನೂ ಇರೋದಿಲ್ಲ, ಧೈರ್ಯ ಅನ್ನೋದು ಇರುತ್ತೆ. ಮತ್ತೆ ಇದನ್ನ ಭಗವಂತನ ಒಂದು ಕೃಪೆ ಅಂತ ಅನ್ಕೊಳ್ಬೋದು. ನಾವು ಬೇರೆದಕ್ಕೆ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ, ಇದೆಲ್ಲ ನಾವು ಹಾಕೊಂಡಿಲ್ಲ ಅಂತಂದ್ರೆ ನಮ್ ಜೀವನ ತುಂಬಾ ಸುಂದರವಾಗಿದೆ ಅಂತ ಅಂತಾರೆ. ಯಾವ ರೀತಿ ಅಂತ ಅವರೇ ಯೋಚನೆ ಮಾಡ್ಲಿ. ಜಗಳ ಮಾಡ್ಕೊಂಡು, ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋ ತರನೋ, ಸಾಯೋ ತರನೋ, ಅಥವಾ ಮನೆಯಲ್ಲಿ ಓದದೆ ಇದ್ರೇನೋ, ಅಥವಾ ಇನ್ಯಾವುದೋ ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇರ್ತಾರೋ, ಜೀವನವನ್ನ ಯಾವ ರೀತಿ ನೋಡ್ತಾ ಇರ್ತಾರೆ ನೋಡಿ. ಹಿಂದಿನ ಕಾಲದಿಂದಲೂ ಎಷ್ಟು ಶಾಂತಿ ಸಮಾಧಾನವಾಗಿ ಜೀವನ ಮಾಡ್ತಾ ಇದ್ರು. ಒಂದು ಗತ್ತಿರುತ್ತೆ, ಒಂದು ಧೈರ್ಯ ಇರುತ್ತೆ, ಒಂದು ಬದುಕುವ ಆಸೆ ಇರುತ್ತೆ. ಈ ಒಂದು ಕುಂಕುಮ ಆಗ್ಲಿ, ಹೂವಾಗ್ಲಿ, ಮತ್ತೆ ಈ ಒಂದು ಸುಗಂಧ ದ್ರವ್ಯಗಳನ್ನ ಮನೆಯಲ್ಲಿ ಬಳಸೋದಾಗ್ಲಿ, ವ್ಯಕ್ತಿ ಬಳಸ್ಕೊಳ್ಳೋದಾಗ್ಲಿ ಮಾಡ್ತಾ ಇದ್ರೆ ಅದ್ರದ್ದು ಒಂದು ವೈಬ್ರೇಷನ್ ಬೇರೆ ತರ ಇರುತ್ತೆ. ಅವರಲ್ಲಿರ್ತಕ್ಕಂಥ ಆ ಸಮಾಧಾನ, ಅವರಲ್ಲಿರ್ತಕ್ಕಂಥ ಪ್ರೀತಿ, ಅವರಲ್ಲಿರ್ತಕ್ಕಂಥ ಕಾಳಜಿ ಅದು ಬದಲಾಗ್ತಾ ಹೋಗುತ್ತೆ. ಯಾವುದು ಮಾಡಲ್ಲ, ನಾವು ಹೆಂಗೋ ಹೆಂಗಂಗೋ ಇರ್ತೀವಿ ಅನ್ನೋದಾದ್ರೆ ಹಂಗಂಗೆ ಜೀವನನೂ ನಡೀತಾ ಇರುತ್ತೆ. ಪ್ರತಿಯೊಬ್ಬರು ಸಹ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಗಂಡನ ಆದಾಯ ಜಾಸ್ತಿ ಆಗ್ಬೇಕು, ಕೆಲಸದಲ್ಲಿ ಪ್ರಮೋಷನ್ ಬೇಕು, ಹಾಗೆ ಒಳ್ಳೊಳ್ಳೆ ಕೆಲಸ ಸಿಗ್ಬೇಕು, ಒಳ್ಳೊಳ್ಳೆ ಕಂಪನಿನಲ್ಲಿ ಕೆಲಸ ಸಿಗ್ಬೇಕು, ಬಿಸ್ನೆಸ್ ಚೆನ್ನಾಗಿ ನಡಿಬೇಕು. ಹೆಣ್ಣು ಮಕ್ಳಿರ್ಬೋದು, ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇದ್ರು ಅಭಿವೃದ್ಧಿ ಬರ್ಬೇಕು ಅನ್ನೋದಾದ್ರೆ, ದುಡ್ಡಿನ ಮಳೆ ಸುರಿಬೇಕು ಅನ್ನೋದಾದ್ರೆ ಈ ಒಂದು ಮಹಾಲಕ್ಷ್ಮಿ ಪೂಜೆಯನ್ನ ಮತ್ತು ಈ ಸ್ತೋತ್ರವನ್ನ ಮಾಡ್ಕೊಳ್ಳೇಬೇಕು. ಇದನ್ನ ನಾವೇ ಹೇಳ್ತಕ್ಕಂಥದ್ದೆಲ್ಲ ಸಾಕ್ಷಾತ್ ಶಂಕರಾಚಾರ್ಯರು ಹೇಳಿರ್ತಕ್ಕಂಥದ್ದು. ಅಂದ್ರೆ ಎಂಥದ್ದೇ ಒಂದು ಸಂದರ್ಭದಲ್ಲೂ ಸಹ ನಮ್ಗೆ ಈ ದುಡ್ಡು ಸಾಕಾಗ್ತಾ ಇಲ್ಲ, ಇನ್ನಷ್ಟು ಆದಾಯ ಬೇಕು, ಹೂಡಿಕೆಯಿಂದ ಲಾಭ ಬರ್ಬೇಕು, ಸಂಪಾದನೆ ಜಾಸ್ತಿ ಆಗ್ಬೇಕು ಅನ್ನೋದಾದ್ರೆ ಎರಡರಷ್ಟು ಜಾಸ್ತಿ ಬರ್ಬೇಕು, ನಾವು ಅನ್ಕೊಂಡಿದ್ದಕ್ಕಿಂತ, ನಾವು ಹಾಕಿದ ಶ್ರಮಕ್ಕಿಂತ ಜಾಸ್ತಿ ಬರ್ಬೇಕು ಅಥವಾ ಶ್ರಮಕ್ಕೆ ತಕ್ಕಂಗೆ ಬರ್ಬೇಕು ಅನ್ನೋದಾದ್ರೆ ಪ್ರತಿ ಶುಕ್ರವಾರ ಬೆಳಗ್ಗೆ ಆಗ್ಲಿ ಸಂಜೆ ಆಗ್ಲಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಬೇಕು. ಇನ್ನು ಯಾವ ಕಾರಣಕ್ಕೂ ಈ ಸಂಧ್ಯಾ ಸಮಯದಲ್ಲಿ ಅಂದ್ರೆ ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆವರೆಗೂ ಅಥವಾ ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ಮಲಗಬಾರ್ದು, ಜಗಳ ಆಡ್ಬಾರ್ದು, ಊಟವನ್ನ ಮಾಡಬಾರ್ದು. ಆ ಸಮಯದಲ್ಲಿ ದೇವತಾ ಆರಾಧನೆ ಮಾಡ್ಕೊಳ್ಬೇಕು, ಧ್ಯಾನವನ್ನ ಮಾಡ್ಕೊಳ್ಬೇಕು. ನಮ್ಗೆ ಏನ್ ಆಗ್ಬೇಕು, ನಮ್ಮ ಜೀವನದಲ್ಲಿ ಯಾವ ರೀತಿ ಪ್ರಗತಿ ಇರ್ಬೇಕು ಅನ್ನೋದ್ರ ಕಡೆ ಆಲೋಚಿಸ್ಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗ್ಬೇಕು. ಹಾಗೆ ಶುಕ್ರವಾರದಲ್ಲಿ ಕನಕಧಾರ ಸ್ತೋತ್ರವನ್ನ ಹೇಳ್ತಾ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿಯ ಫೋಟೋವನ್ನ ಇಟ್ಕೊಂಡು ಹೂಗಳಿಂದ ಅಲಂಕಾರವನ್ನ ಮಾಡಿ, ಮಲ್ಲಿಗೆ, ಜಾಜಿ, ಗುಲಾಬಿ ಹೂಗಳು ಸಿಕ್ಕಿದ್ರೆ ತಾವರೆ ಹೂವು, ಮತ್ತೆ ಮರುಗ, ದವನ, ಈ ತರ ಯಾವ್ದು ಸಿಗುತ್ತೋ ಅದನ್ನ ಮಹಾಲಕ್ಷ್ಮಿಗೆ ಹಾಕಿ, ಹಾಗೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ.
ಕನಕಧಾರ ಸ್ತೋತ್ರವನ್ನ ಹೇಳಿ, ಮಹಾಲಕ್ಷ್ಮಿ ಅಷ್ಟೋತ್ರವನ್ನ ಹೇಳಿ, ತಪ್ಪದೆ ಕನಕಧಾರ ಸ್ತೋತ್ರ ಹೇಳಿ ಒಂದು 7 ವಾರನೋ 9 ವಾರನೋ ಮಾಡ್ತಾ ಹೋಗಿ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಊಹೆನೆ ಮಾಡಕ್ಕಾಗೋದಿಲ್ಲ. ಜೊತೆಗೆ ಆ ಕುಂಕುಮಾರ್ಚನೆ ಮಾಡಿರೋ ಒಂದು ಕುಂಕುಮವನ್ನ ಒಂದು ಡಬ್ಬಿನಲ್ಲಿ ಎತ್ತಿಟ್ಕೊಳ್ಬೇಕು. ಇನ್ನು 7 ಖರ್ಜೂರವನ್ನ ಅಲ್ಲಿಟ್ಟು ಅಮ್ಮನವ್ರಿಗೆ ನೈವೇದ್ಯ ಮಾಡ್ಬೇಕು. ಈ ಖರ್ಜೂರವನ್ನ ನೈವೇದ್ಯ ಮಾಡಿದ್ದನ್ನ ಪ್ರತಿದಿನ ಆಚೆ ಹೋಗುವಾಗ ತನ್ನ ಗಂಡನಿಗೆ ಆ ಒಂದು ಖರ್ಜೂರವನ್ನ ಕೊಟ್ಟು, ಹಣೆಗೆ ಕುಂಕುಮವನ್ನ ಹಚ್ಚಿ, ಕುಡಿಯೋಕೆ ನೀರನ್ನ ಕೊಟ್ಟು ಅಥವಾ ಹಾಲನ್ನ ಕೊಟ್ಟು ಅಥವಾ ಮೊಸರನ್ನ ಕೊಟ್ಟು, ಇಲ್ಲ ಸಕ್ಕರೆಯನ್ನು ಬೆಲ್ಲವನ್ನು ಯಾವ್ದಾದ್ರೂ ಒಂದು ಚೂರು ಕೊಟ್ಟು ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ಅಂತ ಹೇಳ್ತಾ ನಗುಮುಖದಿಂದ ಅವರನ್ನ ಆಚೆ ಕಳಿಸ್ಬೇಕು. ಈ ರೀತಿ ಯಾರು ತನ್ನ ಗಂಡನನ್ನ ಕಳಿಸ್ಕೊಡ್ತಾರೋ ಅವರ ಮನೆಯಲ್ಲಿ ಅಶಾಂತಿ ಅನ್ನೋದು ಇರೋದಿಲ್ಲ, ಹಣಕ್ಕೆ ಕೊರತೆ ಅನ್ನೋದು ಇರೋದಿಲ್ಲ, ದುಪ್ಪಟ್ಟು ಜಾಸ್ತಿ ಆಗುತ್ತೆ ಅವರ ಸಂಪಾದನೆ. ಅಂದ್ರೆ ತನ್ನ ಗಂಡನ ಆಯುಷ್ಯ ಜಾಸ್ತಿ ಆಗುತ್ತೆ, ದೀರ್ಘಾಯುಷ್ಯ ಉಂಟಾಗುತ್ತೆ, ಅಭಿವೃದ್ಧಿ ಆಗುತ್ತೆ, ದುಡಿಬೇಕು ಅನ್ನೋ ಆಸೆ ಅವ್ರಿಗೂ ಬರುತ್ತೆ. ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹೆಣ್ಣು ಈ ರೀತಿ ಕಳಿಸ್ಕೊಟ್ಟಾಗ ಗಂಡನ ಮನಸ್ಸು ಸಹ ಲವಲವಿಕೆಯಿಂದ ಇರುತ್ತೆ, ಆಚೆ ದುಡಿಯುವಂತ ಒಂದು ಮನಸ್ಸು ಬರುತ್ತೆ, ಎಲ್ಲರ ಜೊತೆ ಒಡನಾಟ ಚೆನ್ನಾಗಿರುತ್ತೆ, ಮನೆಗೆ ಮತ್ತೆ ನಗ್ನಗ್ತಾ ಖುಷಿಯಿಂದ ಬರ್ತಾರೆ. ಈ ರೀತಿ ಮಾಡಿ ನೋಡಿ, ಅಮ್ಮನವರ ಕೃಪೆ ಎಷ್ಟು ಅನನ್ಯವಾಗಿ ಇರುತ್ತೆ. ತಾಯಿಯನ್ನ ಆರಾಧನೆ ಮಾಡಿ ಕನಕಧಾರ ಸ್ತೋತ್ರವನ್ನ ಹೇಳ್ಬೇಕು. ಕನಕಧಾರ ಸ್ತೋತ್ರ ಅಂತಂದ್ರೇನೆ ಶಂಕರಾಚಾರ್ಯರು ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಎಲ್ಲರಿಗೂ ಗೊತ್ತು. ಹೇಳಕ್ಕೆ ಬಂದ್ರೆ ಹೇಳಿ, ಇಲ್ಲಾಂದ್ರೆ ಕೇಳಿಸ್ಕೊಳ್ಳೋದ್ರ ಕೇಳಿ. antarmana ದಲ್ಲಿ ಅದನ್ನು ಕಲ್ಸ್ಕೊಡ್ತೀವಿ, ಬೇಕಾದ್ರೆ ಅದನ್ನ ಕಲ್ತ್ಕೊಳ್ಳಿ, ಅದರ ವಿಶೇಷವಾದ ಮಾಹಿತಿಯನ್ನ ತಿಳ್ಕೊಳ್ಳಿ. ಧ್ಯಾನವನ್ನ ಮಾಡಿಸ್ತೀವಿ ಆ ಸಮಯದಲ್ಲಿ, ಸಂಕಲ್ಪವನ್ನ ಮಾಡಿಸಿ ಕಲ್ಸ್ಕೊಡ್ತಕ್ಕಂಥದ್ದು, ಅರ್ಥ ಸಮೇತ ಕಲ್ಸ್ಕೊಡ್ತಕ್ಕಂಥದ್ದು. ಅದನ್ನು ಸಹ ಯಾರಿಗಾದ್ರೂ ಬೇಕು ಅನ್ನೋದಾದ್ರೆ ಆ ತರಗತಿಗಳು ನಡೆದಾಗ ಆನ್ಲೈನಲ್ಲೇ ನಡೆಯುತ್ತೆ, ಯಾರು ಬೇಕಾದ್ರೂ ಜಾಯಿನ್ ಆಗಿ ಕಲಿಬಹುದು, ಅದರ ಅದ್ಭುತಗಳನ್ನ ನೋಡಬಹುದು. ಎಂತಹ ವಿಶೇಷತೆ ಇರುತ್ತೆ. ಏನ್ ತಪ್ಪು ಮಾಡ್ತಾ ಇದೀವಿ ಅನ್ನೋದು ಮೊದಲು ತಿಳ್ಕೊಳ್ಬೇಕು. ತಪ್ಪುಗಳು ಮಾಡಬಾರ್ದು. ಅದನ್ನ ಮಾಡ್ತಾ ಶ್ರಮಪಟ್ಟು ನಾವೊಂದು ಒಳ್ಳೇದಾಗ್ಬೇಕು ಅಂತ ನಾವು ಮಾಡ್ತಾ ಹೋದ್ರೆ ಅದರಿಂದ ಫಲ ದುಪ್ಪಟ್ಟು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಯಾವ ಕಾರಣಕ್ಕೂ ಕೆಲವೊಂದು ತಪ್ಪುಗಳನ್ನ ಮಾಡ್ಲೇಬಾರ್ದು. ಹಾಗೆ ಕೆಲವೊಂದನ್ನು ಮಾಡಿ ಆದಾಯವನ್ನ ಜಾಸ್ತಿ ಮಾಡ್ಕೊಳ್ಬಹುದು. ಮನೆಯಲ್ಲಿ ಶಾಂತಿ ಸಮಾಧಾನ ಇರ್ಬೇಕು. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.